ವೆರೈಟಿ ಕೇಕ್ಗಳಿಗೂ ಫ್ರೆಶ್ ಸ್ನಾಕ್ಸ್ಗೂ ಪ್ರಸಿದ್ಧಿ ಪಡೆದಿರುವ ಪದ್ಮನಾಭನಗರದ AyyangarsCakeWorld ಮತ್ತು ಸ್ವೀಟ್ಸ್ ಇಂದು ಸಿಲಿಕಾನ್ ಸಿಟಿಯ ಜನಮನ ಗೆದ್ದಿರುವ ಹಾಟ್ ಫೇವರೇಟ್ ಬೇಕರಿಯಾಗಿಯೇ ಗುರುತಿಸಿಕೊಂಡಿದೆ. ಕ್ಯಾಪ್ಸಿಕಮ್ ಪಫ್ ಆಗಲಿ, ಪನೀರ್ ಗ್ರಿಲ್ ಸ್ಯಾಂಡ್ವಿಚ್ ಆಗಲಿ, ಇಲ್ಲಿ ಸಿಗುವ ರುಚಿಗೆ ವಿಶೇಷ ಫ್ಯಾನ್ ಬೇಸ್ ಇದೆ. Veg puff, paneer puff, mushroom puff, pizza, paneer grill sandwich ಒಂದ ಎರಡ ಹೀಗೆ ಇನ್ನೂರಕ್ಕೂ ಹೆಚ್ಚು ಬೇಕರಿ ಐಟಂಗಳಿಗೆ ಫೇಮಸ್ ಆಗಿರೋದು ಅಂದ್ರೆ ಸಿಲಿಕಾನ್ ಸಿಟಿಯ ಪದ್ಮನಾಭನಗರದಲ್ಲಿನ AyyangarsCakeWorld ಮತ್ತು ಸ್ವೀಟ್ಸ್. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಆಲದಹಳ್ಳಿಯ ಅಯ್ಯಂಗಾರ್ ಕುಟುಂಬದ ಸಹೋದರರಾದ ಶ್ರೀನಿವಾಸ್, ನಂದಕುಮಾರ್ ಆರ್ ಇವರ ಅನುಭವ, ಪರಿಶ್ರಮಕ್ಕೆ ಇವರ ಮಾವ ಶ್ರೀನಿವಾಸ್ ಅಯ್ಯಂಗಾರ್ ನೀಡಿದ ಆರ್ಥಿಕ ಬೆಂಬಲದ ಸಹಾಯದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಬೇಕರಿ ಆರಂಭವಾಯಿತು. ಉದ್ಯೋಗಿಯಾಗಿದ್ದ ನಂದಕುಮಾರ್ ಉತ್ತಮ ರುಚಿ, ಶುಚಿ ಮತ್ತು ಕೈಗೆಟುಕುವ ದರ ಎಂಬ ಧ್ಯೇಯದೊಂದಿಗೆಯೇ ಈ ಉದ್ಯಮಕ್ಕೆ ಕಾಲಿಟ್ರು. ಇಂದು ಪದ್ಮನಾಭನಗರ ಶಾಖೆಗೆ ಪ್ರವೇಶಿಸಿದ್ರೆ ನವೀನ ತಿಂಡಿಗಳು ಸಖತ್ ಟೇಸ್ಟಿಯಾಗಿರುತ್ತೆ. ಬೇಕರಿ ಉದ್ಯಮಕ್ಕೂ ಮುನ್ನ ಉದ್ಯೋಗಿಯಾಗಿದ್ದ ನಂದಕುಮಾರ್ ಉತ್ತಮ ರುಚಿ, ಗುಣಮಟ್ಟ ಮತ್ತು ಕೈಗೆಟುಕುವ ದರ, ಜನರಿಗೆ ತಿಂಡಿ ತಿನಿಸು ಸಿಗಬೇಕೆಂಬ ಧ್ಯೇಯದೊಂದಿಗೆ ಪ್ರಾರಂಭಿಸಿದ ಮೊದಲ ಬೇಕರಿಯೇ AyyangarsCakeWorld ಮತ್ತು ಸ್ವೀಟ್ಸ್. ಪದ್ಮನಾಭನಗರದಲ್ಲಿನ ಶಾಖೆಗೆ ಎಂಟ್ರಿ ಕೊಡುತ್ತಿದ್ದದೆಯೇ ಇಲ್ಲಿ ತಿನಿಸುಗಳನ್ನ ಜೋಡಿಸಿರುವುದೇ ಬಾಯಲ್ಲಿ ನೀರೂರಿಸುತ್ತೆ. ಸೀಮಂತ, ಉಪನಯನ, ಮದುವೆ ಸಮಾರಂಭಗಳಿಗಾಗಿ ಬಲ್ಕ್ ಆರ್ಡರ್ಸ್, ಚಕ್ಕುಲಿ, ಪುರಿಯುಂಡೆ, ಕೋಡ್ಬಳೆ, ನಿಪ್ಪಟ್ಟು ಹಾಗೂ ಹಲವಾರು ಸಿಹಿ ಖಾರ ತಿಂಡಿಗಳ ಬಲ್ಕ್ ತಯಾರಿಕೆ ಇಲ್ಲಿ ಲಭ್ಯ. ಮಧುಮೇಹಿಗಳಿಗೆ ವಿಶೇಷ ಝೀರೋ ಶುಗರ್ ಆಯ್ಕೆಗಳು, ಶುಗರ್ ಫ್ರೀ ಬಿಸ್ಕೆಟ್ಸ್, ಓಟ್ಸ್ ಮತ್ತು ಬೆಲ್ಲದ biscuit, zero maida, zero sugar rusk ಮೊದಲಾದವುಗಳು ಇಲ್ಲಿ ಸಿಗುತ್ತೆ. ದಶಕಗಳ ಹಿಂದೆ ಪ್ರಾರಂಭವಾದ ಈ ಬೇಕರಿಯ ಮತ್ತಷ್ಟು ಶಾಖೆಗಳು ಜೆಎಚ್ಬಿಎಸ್ ಲೇಔಟ್ ಮತ್ತು ತ್ಯಾಗರಾಜನಗರದ ಎಸ್ಎಸ್ಎಂ ಪಬ್ಲಿಕ್ ಶಾಲೆಯ ಮುಂಭಾಗದಲ್ಲಿಯೂ ಇದೆ. ಪನೀರ್ ಗ್ರಿಲ್ ಸ್ಯಾಂಡ್ವಿಚ್ ಮತ್ತು ಕ್ಯಾಪ್ಸಿಕಮ್ ಪಫ್ಗೆ ವಿಶೇಷ ಫ್ಯಾನ್ ಬೇಸ್. ವೆಜ್ ಪಫ್ ಎಲ್ಲಾ ಕಡೆ ಸಿಗುತ್ತೆ, ಆದ್ರೆ ಇಲ್ಲಿ ಸಿಗುವ ಕ್ಯಾಪ್ಸಿಕಮ್ ಪಫ್ ಮತ್ತು ಪನೀರ್ ಗ್ರಿಲ್ ಸ್ಯಾಂಡ್ವಿಚ್ಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ಒಮ್ಮೆ ಬಂದ ಗ್ರಾಹಕರು ಮತ್ತೆ ಮತ್ತೆ ಇದೇ ಬೇಕರಿಗೆ ಬರ್ತೀವಿ ಅಂತಾನು ಹೇಳ್ತಾರೆ. ಸ್ವೀಟ್ಸ್ನಲ್ಲಿ ರಸ್ಮಲಾಯ್, ಚಂಪಾಕಲಿ, ಜಾಮೂನು, ಡ್ರೈ ಜಾಮೂನ್, ಕಾಜು ಬರ್ಫಿ, ಮೋತಿಚೂರ್ laddu, dry fruit sweets, Mysore pak, besan laddu, rasgulla ಹೀಗೆ ಸಾಕಷ್ಟು ವೆರೈಟಿಗಳಿವೆ. ಹಬ್ಬದಂದು ವಿಶೇಷವಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ AyyangarsCakeWorld ಮತ್ತು ಸ್ವೀಟ್ಸ್ ಬೇಕರಿಯನ್ನೇ ಆಯ್ಕೆ ಮಾಡಿಕೊಳ್ತಾರೆ. AyyangarsCakeWorld ಮತ್ತು ಸ್ವೀಟ್ಸ್ನ ಮಾಲೀಕರು ಏನಂತಾರೆ ಕೇಳಿ.
ನಾನು ನನ್ನ ಇಂಜಿನಿಯರಿಂಗ್ ಪದವಿ ಮುಗಿಸಿದ ನಂತರ ಇಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಎರಡು ಮೂರು ನಾಲ್ಕು ಕಂಪನಿಗಳಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡಿ ಕೊನೆಗೆ ಬೇರೆಯವ್ರಿಗೋಸ್ಕರ ದುಡಿಯೋ ಬದಲು ನಮ್ಮದಾಗಿ ಒಂದು ಸಂಸ್ಥೆ ಹುಟ್ಟಾಕೋಣ ಅಂತ ಹೇಳಿ ಈ ಒಂದು ಸಂಸ್ಥೆನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶುರು ಮಾಡಿದ್ವಿ. ಶುರು ಮಾಡಿದ್ಮೇಲೆ ಚೆನ್ನಾಗಿ ನಡೀತಾ ಇದೆ, ದೇವ್ರ ದಯೆಯಿಂದ ಎಲ್ಲ ಆಗ್ತಾ ಇದೆ.
ಓಕೆ.
ಹ್ಮ್.
ಸೊ ಒಂದು ಬೇಕರಿ ಮಾಡೋದು ಕನ್ಸಿಸ್ಟೆಂಟ್ ಆಗಿ ಆ ಟೇಸ್ಟ್ ಅದನ್ನ ಕೊಡೋದು ತುಂಬಾ ಒಂದು ಅನ್ಸುತ್ತಾ ಏನು?
ಹ್ಮ್. ಆ, ಏನಂತಂದರೆ ನಾರ್ಮಲ್ ಆಗಿ ಎಲ್ಲ ಯಾವುದೇ ಪದಾರ್ಥನ ತಯಾರು ಮಾಡಬೇಕಾದ್ರೆ ಎಲ್ಲದನ್ನ ವೆಯ್ಟ್ ಆ್ಯಂಡ್ ಮೆಜರ್ಮೆಂಟ್ ಅಂತ ಏನು ಹೇಳ್ತೀವಿ, ಆ ವೆಯ್ಟ್ ಆ್ಯಂಡ್ ಮೆಜರ್ಮೆಂಟನ್ನ ನಾವು ಇಟ್ಕೊಂಡ್ರೆ ಕ್ವಾಲಿಟಿನಲ್ಲಿ, ಅಂದರೆ ಗುಣಮಟ್ಟದಲ್ಲಿ ಕನ್ಸಿಸ್ಟೆನ್ಸಿ ಕೊಡೋದ್ರಲ್ಲಿ ಏನು ಸಮಸ್ಯೆ ಏನಿರೋದಿಲ್ಲ.
ನಿಮ್ಮ ಇಲ್ಲಿ ಯಾವ್ದು ತುಂಬಾ ಫೇಮಸ್, ಯಾವ ಐಟಮ್?
ಆ, ನ- ಆ, ನಮ್ಮಲ್ಲಿ ಇಲ್ಲಿ ಬಿಸ್ಕೆಟ್ಸ್ ತಗೊಳ್ತಾರೆ ತುಂಬ ಜನ ಬಂದು. ಈ ಆಲ್ಮಂಡ್ ರೋಸ್ಟ್ ಅಂತ ಮಾಡ್ತೀವಿ, ಪ್ರೀಮಿಯಂ ಕ್ವಾಲಿಟಿ ಬಿಸ್ಕೆಟ್ ಅದು. ಆಲ್ಮಂಡ್ ರೋಸ್ಟ್ ಅಂತ ತಗೊಳ್ತಾರೆ, ಕೋಕೋನಟ್ ಬಿಸ್ಕೆಟ್ ತಗೊಳ್ತಾರೆ, ಆಮೇಲೆ ದಿಲ್ಪಸಂದ್ ತಗೊಳ್ತಾರೆ, ಸ್ಪಾಂಜ್ ಕೇಕ್ ತಗೊಳ್ತಾರೆ, ಈ ಥರ. ಆಮೇಲೆ ಏನಾದರೂ ಫ್ಯಾನ್ಸಿ ಕೇಕ್ಗಳು ತುಂಬ ಅಕೇಶನ್ಗಳಿಗೆ, ಇವಾಗ ಇವತ್ತಿನ ದಿನದಲ್ಲಿ ಮುಖ್ಯವಾಗಿ ಕೇಕ್ಗಳು ಪ್ರತಿಯೊಂದು ಅಕೇಶನ್ಗೂ ಕೇಕ್ ಬೇಕೇ ಬೇಕು ಎಲ್ರಿಗೂ. ಕಸ್ಟಮೈಸ್ಡ್ ಕೇಕ್ಸ್ ಅಂದರೆ ತಮ್ಮ ಕಸ್ಟಮರಿಗೆ ಯಾವ ತರಹದ ಕೇಕ್ ಬೇಕೋ ಆ ಥರದ ಕೇಕ್ ಬೇಕು ಅಂತ ಅಂದಾಗ ಇಲ್ಲಿ ನಮ್ಮಲ್ಲಿ ಬರ್ತಾರೆ. ಮುಖ್ಯವಾಗಿ ಮೆಜಾರಿಟಿ ಆಫ್ the customer ನಮ್ಮಲ್ಲಿ ಪರ್ಮನೆಂಟ್ ಕಸ್ಟಮರ್ಸೇ ಜಾಸ್ತಿ, ಅದರಿಂದ ನಡೀತಾ ಇದೆ ಇಲ್ಲಿ. ಹ್ಮ್.
ಸ್ವೀಟ್ಸ್ ಮಾತ್ರವಲ್ಲದೆ ಚಕುಲಿ ನಿಪ್ಪಟ್ಟು ಸಹಿತ ಗರಿಗರಿಯಾಗಿರುತ್ತೆ. ಇಲ್ಲಿ ಸಿಗುವ ಚಕುಲಿ ನಿಪ್ಪಟ್ಟು, ಕೋಡ್ಬಳೆ, rusk, Maddur vada, walnut cake, sweet bun, garlic bhakarwadi, ಖಾರ ಕಡ್ಡಿ ಹೀಗೆ ಇನ್ನಷ್ಟು ಸ್ನಾಕ್ಸ್ಗಳು ಸಂಜೆ ಕಾಫಿ ಮತ್ತು ಟೀಗೆ ಒಂದೊಳ್ಳೆ ಕಾಂಬಿನೇಷನ್. ಹಾಗೆ ಆಲೂ ಚಿಪ್ ಸಹಿತ ಕ್ರಿಸ್ಪಿಯಾಗಿರುತ್ತೆ. ಕೇಕ್ ಪ್ರಿಯರಿಗಾಗಿ ಎಗ್ಲೆಸ್ ಹಾಗೂ ಎಗ್ ಇಲ್ಲದ ಎರಡೂ ರೀತಿಯ ಕೇಕ್ ಗಳನ್ನ ಇಲ್ಲಿ ತಯಾರಿಸಿಕೊಡ್ಲಾಗುತ್ತೆ. Pineapple honey roll, blueberry egg free, choco lava egg free, red velvet, butterscotch, Belgium chocolate, Irish coffee, black forest ಹೀಗೆ ಮೂವತ್ತಕ್ಕೂ ಹೆಚ್ಚು ಕೇಕ್ಗಳು ಇಲ್ಲಿ ಸಿಗುತ್ತೆ. ಬೇಕಿದ್ರೆ ಕಸ್ಟಮೈಸ್ಡ್ ಕೇಕ್ ಫೋಟೋ ಕೊಟ್ರೆ ಅದೇ ಡಿಸೈನ್ ಅಲ್ಲಿ ತಯಾರಿಸಿಕೊಡ್ತಾರೆ. ಬರ್ಡೇ ಕ್ಯಾಪ್, ಲೈಟರ್, ಬ್ಲಾಸ್ಟರ್ ಕೂಡ ಇಲ್ಲೇ ಸಿಗುತ್ತೆ. ಹಾಗೆಯೇ ಜೆಎಚ್ಬಿಎಸ್ ಮತ್ತು ತ್ಯಾಗರಾಜನಗರದಲ್ಲಿ ಇವರ ಮತ್ತೆರಡು ಶಾಖೆಗಳು ಇದೆ. Almond roast, coconut biscuit, Dil Pasand ಮತ್ತು ಆನಿಯನ್ ಟೋಸ್ಟ್, ಬೇಕ್ಡ್ ನಿಪ್ಪಟ್ಟು, ಬೆಣ್ಣೆ ಬಿಸ್ಕೆಟ್, ಸಬ್ಬಕ್ಕಿ ನಿಪ್ಪಟ್ಟು ಇಲ್ಲಿ ಫೇಮಸ್. ಇವೆಲ್ಲವನ್ನ ಜನರು ಇಲ್ಲೇ ಬಂದು ಖರೀದಿ ಮಾಡಲು ಮುಂದಾಗ್ತಾರೆ. ದೂರದ ಏರಿಯಾಗಳಿಂದ ಈ ಐಟಂಗಳಿಗೋಸ್ಕರ ಇಲ್ಲಿಗೆ ಬರ್ತಾರೆ. ಕಸ್ಟಮೈಸ್ಡ್ ಕೇಕ್ ಮತ್ತು ಹಬ್ಬಕ್ಕೆ ಇಲ್ಲೇ ಸ್ವೀಟ್ಸ್ ತಯಾರಿಕೆ. ಬರ್ತ್ಡೇ ಮತ್ತು ಯಾವುದಾದ್ರೂ ಈವೆಂಟ್ ಇದ್ದಲ್ಲಿ ನಿಮ್ಗೆ ಬೇಕಾದ ಕಸ್ಟಮೈಸ್ಡ್ ಕೇಕ್ಗಳನ್ನ ಇಲ್ಲಿ ಮಾಡಿಕೊಡ್ಲಾಗುತ್ತೆ. ಅಲ್ಲದೆ ಬರ್ತ್ಡೇ ಕ್ಯಾಪ್, ಲೈಟರ್ ಎಲ್ಲವೂ ಕೂಡ ಇಲ್ಲೇ ಸಿಗುತ್ತೆ. ಶುಚಿ ರುಚಿ ಗುಣಮಟ್ಟ ಚೆನ್ನಾಗಿದೆ ಅಂತ ಹೇಳಿ ಸಾಕಷ್ಟು ಮಂದಿ ಹೇಳ್ತಾರೆ. ಹಾಗಿದ್ರೆ ಇಲ್ಲಿಗೆ ಭೇಟಿ ಕೊಟ್ಟ ಗ್ರಾಹಕರು ಏನಂತಾರೆ ನೋಡಿ.
ಇಲ್ಲಿ ತುಂಬ ಮೇನ್ ಥಿಂಗ್ ಏನಿದು, ತುಂಬ ಹೈಜೀನ್ ಆಗಿರುತ್ತೆ. ಆ್ಯಂಡ್ ಸರೌಂಡಿಂಗಲ್ಲಿ ನಿಮಗೆ ಈ ಥರ ಹೈಜೀನ್ ಪ್ಲೇಸು ಎಲ್ಲೂ ಸಿಗಲ್ಲ. ಆ್ಯಂಡ್ ಡೈಲಿ ಫ್ರೆಶ್ ಆಗೇ ಸಿಗತ್ತೆ. ಆಲ್ಮೋಸ್ಟ್ ಲೈಕ್ ಎಷ್ಟೊಂದು ಜನ ಹೇಳ್ತಾರೆ ಮೈದಾದು ಬೇಕ್ರಿದು ತೊಗೊಬೇಡಿ ಅಂತ. ಆ್ಯಂಡ್ ಬೇಸಿಕಲಿ ನಾವು ಕೂಡ ಬೇಕ್ರಿಯವರೇ ಆಗಿದ್ದು, ನಮ್ಮ ತಂದೆ ಕೂಡ ಬೇಕ್ರಿನೇ ಇಟ್ಟಿದ್ದು almost fifty years. So we know what is in and out of bakery products ಏನು ಅಂತ. ತುಂಬ ಜನ it is a myth, like ಈಗ ಮೈದಾ ತಿಂದರೆ ಲೈಕ್ ತುಂಬ ಹೆಲ್ತ್ ಇಶ್ಯೂಸ್ ಆಗತ್ತೆ. ಎಸ್, ಅಫ್ಕೋರ್ಸ್, ಇಲ್ಲ ಅಂತ ಹೇಳ್ತಾ ಇಲ್ಲ. ತುಂಬ ಹೈಜೀನ್ ಆಗದಿರೋ ತಿಂದರೆ ಏನೂ ಆಗಲ್ಲ. ತುಂಬ ಹಳೇದೆಲ್ಲ ಮಾಡ್ತಾರಲ್ಲ, ಅದೆಲ್ಲ ತಿಂದರೆ ಎಸ್, ಅಫ್ಕೋರ್ಸ್. ಬಟ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟ್ ಇಲ್ಲಿ ತುಂಬ ವರ್ಷದಿಂದನೇ ನಾವು ತಗೋತಾ ಇದ್ದೀವಿ. ಸೊ ನನ್ನ ಮಗನಿಗೆ ಆಲ್ಮೋಸ್ಟ್ ತುಂಬ ಇಷ್ಟ ಆಗುತ್ತೆ. ನಾವು ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಐಟಮ್ಸು ತೊಗೊಂಡು ಹೋಗ್ತೀವಿ. ಎಸ್ಪೆಷಲಿ ಇದು ಪಿಜ್ಜಾ ತುಂಬ ನಮಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಇಲ್ಲ, ಕ್ವಾಲಿಟಿ ಆಗಿರಲಿ, ಕ್ವಾಂಟಿಟಿ ಆಗಿರಲಿ, ಪ್ರೈಸಿಂಗ್ ಆಗಿರಲಿ, ತುಂಬ ಚೆನ್ನಾಗಿದೆ.
I think from past five years I have been coming here. ನಾನ್ ಜಾಸ್ತಿ ಪರಿಚಯ ಇಲ್ಲದೆ ಇರ್ಬೋದು, ಆದ್ರೆ ನನ್ನ ಅಮ್ಮ ರೆಗ್ಯುಲರ್ ಆಗಿ ಬರ್ತಾರೆ. And they have so many options like banana cake ಆಗಿರ್ಬೋದು. That's my brother's favourite, so any time he craves for something sweet, he'll want that banana cake. My personal favourite is all this ಕುರುಕ್ಲು ತಿಂಡಿ. ಸಿ, ಫ್ರೈಡ್ ಆದ್ರೆ ಸ್ವಲ್ಪ ನಮಗೂ ಏನಪ್ಪ, ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಶಿಯಸ್ ಇರೋರು they can try out this bakery nippet and all. ತಿನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಓಮ್ ಬಿಸ್ಕೆಟ್ ಆಗಿರ್ಬೋದು, ಕೇಕ್ಸ್ ಆಗಿರ್ಬೋದು, anything anything you take home, it's always fresh. We I don't think we have any complaint regarding any of the quality quality issue ಆಗಲಿ, ಕ್ವಾಂಟಿಟಿ ಇಶ್ಯೂ ಆಗಲಿ, ಯಾವತ್ತೂ ಬಂದಿಲ್ಲ.
ನಾನಿಲ್ಲಿ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ. ಇವರಲ್ಲಿ ನಾನು ಸುಮಾರು ಐಟಮ್ಸ್ಗಳನ್ನು ಟ್ರೈ ಮಾಡಿದ್ದೀನಿ, ತಿಂದಿದ್ದೀನಿ. ಇವ್ರ ಕೇಕ್ಸ್ ಆಗಿರ್ಬೋದು ಅಥವಾ ಬಿಸ್ಕೆಟ್ಸ್ ಆಗಿರ್ಬೋದು, ಕುಕ್ಕೀಸ್ ಆಗಿರ್ಬೋದು ಅಥವಾ ಸೇವ್ರೀಸ್ ಆಗಿರ್ಬೋದು, ಖಾರ ಐಟಮ್ಸ್ ಎಲ್ಲದೂ ಚೆನ್ನಾಗಿದೆ. ನಮ್ಮ ಮನೇಲಿ ಏನೇ ಬರ್ಡೇಸ್ ಆಗಲಿ ಅಥವಾ ಏನೇ ಫಂಕ್ಷನ್ ಇದ್ರೂ ಇಲ್ಲಿಂದ ಐ ಒಂದಲ್ಲ ಇನ್ನೊಂದು ಐಟಮ್ ಹೋಗೇ ಹೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಹೈಜಿನಿಕ್ ಹೈಜಿನಿಕ್ ಆಗಿ ಮಾಡ್ತಾರೆ. ಸೊ
ನಿಮ್ದು ಯಾವ್ದು ಜಾಸ್ತಿ ಬಂದ ತಕ್ಷಣ ಟ್ರೈ ಮಾಡೋದು ಅಥವಾ ಯಾವಾಗ್ಲೂ ಇದನ್ನೇ ತಗೊಳ್ತೀನಿ ಅಂದ್ರೆ ಯಾವ್ದು ayyangarBakery ನಿಮ್ಮ ಮೋಸ್ಟ್ ಫೇವ್ರೇಟ್ ಐಟಮ್ ಯಾವ್ದು?
ನನಗೆ ಇವ್ರ ಹನಿ ಕೇಕು ಮತ್ತು ದಿಲ್ ಪಸಂದ್ ತುಂಬ ಇಷ್ಟ. ನಾನು ಯಾವಾಗ ಬಂದ್ರೂ ಅದೆರಡು ಐಟಮ್ಸ್ ಮಾತ್ರ ತಗೊಂಡೇ ತಗೊಳ್ತೀನಿ ಇಲ್ಲಿ.
ತುಂಬ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಧಾರವಾಡದಿಂದ ಬಂದಿರೋದು. ಎವ್ರಿ ಟೈಮ್ ಬ್ಯಾಂಗ್ಳೂರಿಗೆ ಬಂದಾಗ ನಾನು ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀನಿ. ಇಲ್ಲಿ ಫುಡ್ ತುಂಬ ಫ್ರೆಶ್ ಆಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ, ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ.
ಧಾರವಾಡಿಂದ ಬೆಂಗಳೂರಿಗೆ ಬಂದು ಅಯ್ಯಂಗಾರ್ ಬೇಕರಿನೇ ಚೂಸ್ ಮಾಡೋದು.
ಹೌದು.
ಓಕೆ, ಅಷ್ಟು ಯಾವ ಒಂದು ಫ್ಯಾಕ್ಟರ್ ಇದೇ ಜಾಗದಿಂದ ನೀವು ಪರ್ಚೇಸ್ ಮಾಡ್ಬೇಕು, ಇಲ್ಲೇ ತಿನ್ಬೇಕು ಅಂತ ಅನ್ಸೋದು ಏನಕ್ಕೆ?
ಇಲ್ಲಿ ತುಂಬ ಫ್ರೆಶ್ ಆಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಆಮೇಲೆ ಇಲ್ಲಿ ಸಿಕ್ಕಾಗ ಬೇರೆ ಎಲ್ಲ ಸಿಗಲ್ಲ ಬೇರೆ ಕಡೆ ಎಲ್ಲ, ಅದಕ್ಕೆ ಇಲ್ಲೇ ಬರೋದು.
ಓಕೆ, ಯಾವ್ದು ನಿಮಗೆ ಮೋಸ್ಟ್ ಲೈಕ್ಲಿ ಅಥವಾ ಈ ಬೇಕರಿ ಅಂದ್ರೆ ನೆನಪಾಗೋ ಐಟಮ್ ಯಾವ್ದು first?
Sandwich, actually sandwich, paneer grill sandwich ತುಂಬ ಚೆನ್ನಾಗಿರುತ್ತೆ.
ಯಾವ sandwich?
ಇಲ್ಲಿ ನಾವು ಫೋರ್ ಫೈವ್ ಇಯರ್ಸಿಂದ ಬರ್ತಾ ಇದ್ದೀವಿ. ಇಲ್ಲಿ ತುಂಬ ಟೇಸ್ಟಾಗಿರುತ್ತೆ ಎಲ್ಲ, ನೀಟಾಗಿ, ಹೈಜಿನ್ ಆಗಿ ಎಲ್ಲ ನೀಟಾಗಿ ಇಟ್ಕೊಂಡಿರ್ತಾರೆ. ಅದಾದಮೇಲೆ ಒಂದು ಯಾವುದೇ ಐಟಮ್ ಆಗಲಿ ಫ್ರೆಶ್ಶಾಗಿ ಅವರು ಪ್ರೊವೈಡ್ ಮಾಡ್ತಾರೆ. ಪ್ಲಸ್ ಕಾಸ್ಟು ಅಷ್ಟೇ, ಬೇರೆ ಕಂಪೇರ್ ಮಾಡಿದಾಗ ಬೇರೆ ಕಡೆ ಬೇರೆ ಬೇಕ್ರಿ ಅಕಸ್ಮಾತ್ ಯಾವ್ದಾರು ಅಂದರೂ ಈಗ ಕಾಸ್ಟೂ ಪ್ರಾಪರಾಗಿ ಅದು ಫೈನಾಗಿದೆ. ಅದಾದಮೇಲೆ ಈ ಏನು ನಮ್ಮ ಮಕ್ಕಳು ಬರ್ತಡೇಗಾಗಲಿ ಏನಾರು ಆಗಲಿ ನಾವು ಇಲ್ಲೇ ಬರೋದು, ಇಲ್ಲೇ ಕೇಕು ಇದೆಲ್ಲ ಪರ್ಚೇಸ್ ಮಾಡೋದು. It is a very good for eating and every hygiene, quality quality wise also it is good.
ಒಟ್ಟಾರೆಯಾಗಿ ನೀವೇನಾದ್ರೂ ಒಂದೊಳ್ಳೆ ಸೆಲೆಬ್ರೇಷನ್ಗಾಗಿ ಕೇಕ್ ಅಥವಾ ಯಾವುದೇ ಸ್ವೀಟ್ಸ್ ಬೇಕು ಅಂತ ಹೇಳಿ ಪ್ಲಾನಿಂಗ್ ಮಾಡ್ಕೊಳ್ತಾ ಇದ್ರೆ ayyangar ಕೇಕ್ ವರ್ಲ್ಡ್ ಮತ್ತು ಸ್ವೀಟ್ಸ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.